ಅರ್ಜುನ್ ಒಬ್ಬ ವಿದ್ಯಾವಂತ ವಿದ್ಯಾರ್ಥಿಯಾಗಿದ್ದ. ಯಾವಾಗಲೂ ಅವನು ಸಮಯವನ್ನು ಮುಂದೂಡುತ್ತಿದ್ದನು. ಎಲ್ಲದಕ್ಕೂ ಸಾಕಷ್ಟು ಸಮಯವಿದೆ ಎಂದು ಅವನು ನಂಬಿದ್ದನು. ನಾನು ಅದನ್ನು ನಂತರ ಮಾಡುತ್ತೇನೆ ಎಂದು ಅವನು ತನ್ನ ತಾಯಿ ಅಧ್ಯಯನ ಮಾಡಲು ಹೇಳಿದರೆ, ಮನೆಯಲ್ಲಿ ಸಹಾಯ ಮಾಡಲು ಅಥವಾ ಅವನ ಹವ್ಯಾಸಗಳನ್ನು ಅನುಸರಿಸಲು ನೆನಪಿಸಿದಾಗಲೆಲ್ಲ ಅವನು ನನ್ನ ಬಳಿ ಸಮಯವಿದೆ ಅಮ್ಮ ಎಂದು ಹೇಳುತ್ತಿದ್ದನು. ಒಂದು ದಿನ ಅವನ ಅಜ್ಜ ಅವನಿಗೆ ಸಣ್ಣ ಮರಳು ಗಡಿಯಾರವನ್ನು ಕೊಟ್ಟನು. ಈ ಮರಳು ನಿಮ್ಮ ಸಮಯವನ್ನು ಪ್ರತಿನಿಧಿಸುತ್ತದೆ ಎಂದು ಅವರ ಅಜ್ಜ ಅವನಿಗೆ ಹೇಳಿದರು. ಅದು ಕೆಳಗೆ ಹರಿಯುವಾಗ ನೀವು ಅದನ್ನು ಹಿಂದಕ್ಕೆ ತಿರುಗಿಸಲು ಸಾಧ್ಯವಿಲ್ಲ. ಅರ್ಜುನ್ ಹವರ್ ಗ್ಲಾಸ್ ಅನ್ನು ತನ್ನ ಮೇಜಿನ ಮೇಲೆ ಇರಿಸಿದನು. ದಿನಗಳು ಕಳೆದವು ಮತ್ತು ಅವನು ಸಮಯವನ್ನು ವ್ಯರ್ಥ ಮಾಡುವುದನ್ನು ಮುಂದುವರಿಸಿದನು. ನಂತರ ಅಂತಿಮ ಪರೀಕ್ಷೆಗಳು ಬಂದವು. ಅವನು ಸಾಕಷ್ಟು ಸಿದ್ಧನಾಗಿರಲಿಲ್ಲ ಎಂದು ಅವನು ಅರಿತುಕೊಂಡನು. ಅದಕ್ಕಾಗಿ ಅವನು ಶ್ರಮಪಟ್ಟುತ್ತಿ ಶ್ರಮಪಡುತ್ತಿದ್ದನು. ಅವನು ವ್ಯರ್ಥ ಮಾಡಿದ ಎಲ್ಲ ಕ್ಷಣಗಳಿಗೆ ವಿಷಾದಿಸಿದನು. ಫಲಿತಾಂಶಗಳು ಬಂದಾಗ ಅರ್ಜುನ್ ಕೇವಲ ಒಬ್ಬ ಅವನಿಗೆ ತುಂಬ ದುಃಖವಾಯಿತು. ಅವನು ಮರಳು ಗಡಿ ಗಡಿಯಾರವನ್ನು ನೋಡಿದನು. ಈಗ ಅದರ ಪಾಠವನ್ನು ಅರ್ಥ ಮಾಡಿಕೊಂಡನು. ಆ ದಿನದಿಂದ ಅವನು ತನ್ನ ಸಮಯವನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸುತ್ತಿದ್ದನು. ಪ್ರತಿದಿನ ಅಧ್ಯಯನ ಮಾಡಿದನು, ಮನೆಯಲ್ಲಿ ಸಹಾಯ ಮಾಡಿದನು ಮತ್ತು ಅವರ ಅವನ ಹವ್ಯಾಸಗಳನ್ನು ಸಹ ಆನಂದಿಸಿದನು. ವರ್ಷಗಳ ನಂತರ ಅವನು ಯಶಸ್ವಿ ಉದ್ಯಮಿಯಾದನು ಮತ್ತು ಆಗಾಗ್ಗೆ ತಮ್ಮ ಅಜ್ಜನ ಪಾಠವನ್ನು ಇತರರೊಂದಿಗೆ ಹಂಚಿಕೊಂಡು ಹಂಚಿಕೊಂಡನು. ಸಮಯ ಒಮ್ಮೆ ಕಳೆದು ಹೋಗಿಲ್ಲ, ಎಂದಿಗೂ ಸಾಧ್ಯವಿಲ್ಲ. ತಡವಾಗಿ ಮೊದಲು ಅದನ್ನು ಬುದ್ಧಿವಂತಿಕೆಯಿಂದ ಬಳಸಬೇಕು. ಸಮಯವು ತುಂಬ ಅಮೂಲ್ಯವಾದ ಪಾತ್ರವನ್ನು ವಹಿಸುತ್ತದೆ. ಎಲ್ಲರ ಜೀವನದಲ್ಲಿಯೂ ಸಮಯ ತುಂಬ ಬಹುಮುಖ್ಯವಾದದ್ದು. ಸಮಯಕ್ಕೆ ಮೌಲ್ಯವನ್ನು ಕೊಟ್ಟು, ಸಮಯಕ್ಕೆ ನಾವು ಗೌರವವನ್ನು ಕೊಟ್ಟು, ಸಮಯವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡರೆ ಉನ್ನತ ಮಟ್ಟಕ್ಕೆ ಏರಲು ಸಾಧ್ಯ ಎಂದು ಈ ಕಥೆಯು ಹೇಳುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಾನು ನನ್ನ ಚಾನಲ್ನಿಗೆ ಸಬ್ಸ್ಕ್ರೈಬ್ ಮಾಡಿ.